ಎಲ್ಲರಿಗೂ ಶುಭೋದಯ. ನಮ್ಮ ಊರು ನಮ್ಮ ಹೆಮ್ಮೆ, ನಮ್ಮ ಕೆರೂರು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತಿನ ವಿಷಯ ಬಂದು ಯೋಗ. ಯೋಗದ ಬಗ್ಗೆ ಮಾತಾಡೋಣ. ಮನುಷ್ಯ ಇವತ್ತಿನ ಜೀವನ ಶೈಲಿಯಲ್ಲಿ ಮನುಷ್ಯನಿಗೆ ಏನು ಬೇಕಪ್ಪ ಅಂದ್ರೆ ಅವನು ಯೋಚನೆ ಮಾಡ್ತಾನೆ. ಏನಪ್ಪ ಅಂದ್ರೆ ಇವತ್ತಿನ ಪ್ರಕಾರ ಅವ್ನಿಗೆ ಏನು ಬೇಕಪ್ಪ ಅಂದ್ರೆ ಫಸ್ಟ್ ಆಫ್ ಆಲ್ ಮೊಬೈಲ್ ಬೇಕು ಅವನು. ಫಸ್ಟು ಮೊಬೈಲ್ ಬೇಕು, ಅದ್ರ ತುಂಬ ಕರೆನ್ಸಿ ಬೇಕು. ನೆಕ್ಸ್ಟ್ ಬಂದು ಅದು ಪೂರ್ತಿ ಚಾರ್ಜ್ ಆಗಿರಬೇಕು. ಆಮೇಲೆ ಅವ್ನ ಕೈ ತುಂಬ ದುಡ್ಡು ಇರಬೇಕು, part time full time job ಇರ್ಬೇಕು ಅವಂಗ. ಇಷ್ಟ ಯೋಚನೆ ಮಾಡ್ತಾನೆ. ಮೂರೊತ್ತು ಊಟ, ಒಂದು ಹೊತ್ತು ನಾಷ್ಟ, ಎರಡು ಹೊತ್ತಿನ ಊಟ, ಹೊಟ್ಟೆ ತುಂಬ ಸಿಕ್ಕರೆ ಸಾಕು ಅಷ್ಟ ಅಂತ ತಿಳ್ಕೊಂಡ್ಬಿಡ್ತಾನೆ. ಇತ್ ಇವತ್ತಿನ ಜೀವನ ಶೈಲಿ ಇರೋದೇ ಹೀಗೆ ಫ್ರೆಂಡ್ಸ್. ಓಕೆ, ಹಂಗಿದ್ರೆ ಇವತ್ತು ಒಂದು ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಹೆಣ್ಮಕ್ಳ ಬಗ್ಗೆ ಎಷ್ಟು ಹೇಳ್ಯಾರಪ್ಪ ಅಂದ್ರೆ ಹೆಣ್ಣನ್ನು ಎಲ್ಲಿ ಪೂಜಿಸ್ತೀವಿ ಅಲ್ಲಿ ದೇವಾನು ದೇವತೆಗಳು ನೆಲೆಸ್ತಾರಂತ ಪುರಾಣ ಶಾಸ್ತ್ರಗಳಲ್ಲಿ ಹೇಳಲಾಗುತ್ತದೆ. ಅಂತ ಒಂದು ಯೋಗ ಟೀಮ್ ನಮ್ಮ ಕೆರೂರಲ್ಲಿ ಐತಂದ್ರೆ ಗ್ರೇಟ್. ಯೋಗ ಮಾತೆಯರೇ ಗ್ರೇಟ್. ಅದನ್ನ ನಡೆಸ್ಕೊಳ್ಳೋರು ಎಷ್ಟು ದಿವಸ ನಡೆಸ್ಕೊಂಡು ಬಂದಿರೋ ಗಿರಿಜಾ ಮೇಡಮ್, ಗಿರಿಜಾ ಪರದೇಶಿ ಅಂತ ಮೇಡಮ್ ಅನ್ನ ಮಾತಾಡ್ಸೋಣಂತಕ್ಕ. ಬನ್ನಿ ಫ್ರೆಂಡ್ಸ್, ಇಂಥ ಜೀವನ ಶೈಲಿಯಲ್ಲಿ ಯೋಗದ ಬಗ್ಗೆ ಇಲ್ಲಿ ಮಾಡ್ತಾ ಮಾಡ್ತಾರಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಹಾಯ್ ಮೇಡಮ್, ನಮಸ್ತೆ.
ನಮಸ್ತೆ.
ಗಿರಿಜಾ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಓಕೆ, ನಿಮ್ಮ ಯೋಗ ಎಷ್ಟು ದಿವಸ ಆಯ್ತು ನಡೆಯತ್ತಿ?
ನಮ್ಮ ಯೋಗ ಕ್ಲಾಸ್ ನಡ್ಯಾಕತ್ತಿ ಒಂಬತ್ತು ವರ್ಷ ಆಯ್ತು ನೋಡಿ.
ಓಕೆ, ಹೆಂಗೆ ನಡೀತೈತಿ? ಎಲ್ಲ ಚಲೋ ನಡೆಯತ್ತೈತಿ ರೀ?
ಎಲ್ಲ ಚೆನ್ನಾಗೈತ್ರಿ.
Okay
ಎಲ್ಲ ಮಾತೆಯರು ಕರೆಕ್ಟಾಗಿ ಬರ್ತಾರೆ ರೆಗ್ಯುಲರಾಗಿ.
okay
ಇಲ್ಲೇ ಅನ್ನೋಕ್ಕಿಂತ ಆರೋಗ್ಯ ಇದು ಸಿಗಲಿ ಅಂತ ಹೇಳ್ತಾರೆ. ಇಲ್ಲಿ ಬರಾಕತ್ ಮಾತೆಯರಿಂದ ಡಾಕ್ಟರ್ಸಿಂದ ದೂರ ಅದಾರ. ಎಲ್ಲ ಮಾತೆಯರಿಗೂ ಕಡಿಮೆ ಆಗ್ತದೆ, ನಮಗೂ ಆರೋಗ್ಯ ಪ್ರಾಬ್ಲಮಿಂದ ಯೋಗ ಮಾಡಕತ್ತಿಂದ ಕಡಿಮೆ ಆಗೈತೆ ರೀ.
ಓಕೆ ಸೂಪರ್. ಓಕೆ, ಹಂಗಾರೆ ನಮಗೊಂದಿಷ್ಟು ಆಸನಗಳನ್ನು ಮಾಡಿ ತೋರಿಸ್ತೀರಿ ಮೇಡಮ್?
ಓಕೆ, ಹೇಳ್ತೇವೆ.
ಎಲ್ಲರೂ ರೆಡಿ ಇದ್ದೀರಿ? ಓಕೆ, ಎಸ್ ಅಂತ ಒಂದು ಕ್ಲಾಪ್ಸ್ ಕೊಡ್ರಿ. ಓಕೆ, ಎಷ್ಟು ಜೋಶ್ ಐತಿ ನೋಡಿ ಫ್ರೆಂಡ್ಸ್. ಇವತ್ತಿನ ಜೀವನ ಶೈಲಿಲಿ ಅವ್ರ ಜೀವ ಇವತ್ತಿನ ಒಂದು ಅದನ್ನ ಬಿಡಿ. ಇವತ್ತಿನ ಜೀವನ ಶೈಲಿಲಿ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ನೀವು ಮಾಡ್ತಾನೆ, ಪ್ರತಿಯೊಬ್ಬರ ಮನೆಯಲ್ಲಿ ಬೆಳಗಾತ್ ಶುರು ಆದ ಹೆಣ್ಮಕ್ಳಿಗೆ ಕಸ ಗುಡಿಸಿದ್ರೇನು, ಪಾತ್ರೆ ತೊಳೆದ್ರಿ, ಅತ್ತೆ ಮಾವು ಟೀ ಕಾಫಿ, ಬಾವ ಮೈದನಿಗೆ ಕೆಲಸ, ಈ ತರ ಪ್ರತಿಯೊಬ್ಬರ ಮನೆಯಲ್ಲಿ ಹೆಣ್ಮಕ್ಳಿಗೆ ಇದು ಕೆಲಸ ಇರುತ್ತೆ. ಏನಪ್ಪಾ ಅಂದ್ರೆ ಮಕ್ಕಳಿಗೆ ಸ್ನಾನ,
दो,
ಅಡಿಗೆ ಮಾಡೋದು, ಒಬ್ಬೊಬ್ರ ಮನೆಯಲ್ಲಿ ಕೆಲ್ಸಕ್ಕೆ ಹೋಗ್ತಿರ್ತಾರ್ರಿ, ಅವ್ರಿಗೆ ಟಿಫಿನ್ ಬಾಕ್ಸ್ ಕಟ್ಟಬೇಕು, ಅಡಿಗೆ ಮಾಡಿ ಕಟ್ಟಬೇಕು.
पाँच,
ಅಂತ ಒಂದು ಲೈಫ್ನೊಳಗೂ ನಮ್ಮ ಯೋಗ ಮಾಡ್ತೀರ. ಬೆಳಗ್ಗೆ ಬೇಗ ಎದ್ದು ತಮ್ಮ ಕೆಲಸ ಸ್ವಲ್ಪ ಮುಗಿಸಿ ಅದನ್ನೊಂದು ಸ್ವಲ್ಪ ಬದಿಗೊತ್ತಿ ಇಲ್ಲಿ ಬಂದು ಯೋಗಕ್ಕನ್ನ ಪ್ರಾಧಾನ್ಯತೆ ಕೊಡ್ತಾರಂದ್ರೆ
आठ, नौ, ग्यारह।
ಅಮೂಲ್ಯವಾದ ಸಮಯನ ಯೋಗಾಸನಕ್ಕೆ ಮೀಸಲಿಟ್ಟಿದ್ದಾರೆ ಅಂದ್ರೆ ಅದು ತಪ್ಪಾಗಲಾರದು ಫ್ರೆಂಡ್ಸ್.
ಎಲ್ಲರೂ ಒಂದೇ ಸಲ ಹೇಳ್ರಿ.
ಅಂತ ಯೋಗ ಮಾತ್ರಿಗೆ ತುಂಬಾ ಗ್ರೇಟ್ಸ್. ಒಂದು ಹ್ಯಾಟ್ಸಪ್ ಹೇಳೇ ಬಿಡೋಣಂತಕ್ಕ. ಓಕೆ,
One, ಛೇ.
ಹೆಣ್ಣು ಮನೆಯ ಕೆಲಸದಲ್ಲಿ ಅಷ್ಟಭುಜೆಯಾಗಿ, ಮಕ್ಕಳು ಓದಿಸುವುದರಲ್ಲಿ ಸರಸ್ವತಿಯಾಗಿ, ಮನೆ ಖರ್ಚು ನಿಭಾಯಿಸುವಲ್ಲಿ ಮಹಾಲಕ್ಷ್ಮಿಯಾಗಿ, ಅಡುಗೆ ಮನೆಯಲ್ಲಿ ಅನ್ನಪೂರ್ಣಿಯಾಗಿ, ಇನ್ನೂ ಅನೇಕ ರೀತಿಯಲ್ಲಿ ಹೆಣ್ಣು ಪ್ರಮುಖ ಪಾತ್ರ ವಹಿಸುತ್ತಾಳೆ ಎಂದು ಹೇಳುವುದಕ್ಕೆ ನಮ್ಮ ಯೋಗ ಮಾತೆಯರಿಗೆ ಹೆಮ್ಮೆ ಅನಿಸುತ್ತದೆ ಮತ್ತು ನನಗೂ ಕೂಡ ಹೆಮ್ಮೆ ಅನಿಸುತ್ತದೆ.
ಭುಜಂಗಾಸನ.
ಯೋಗ ಎಂದರೆ ಏನು?
ಭುಜಂಗಾಸನ. ಕೈಗಳನ್ನು ಎದೆ ಪಕ್ಕ ಬರ್ತಾ
ಯೋಗವು ಮೂಲಭೂತವಾಗಿ ಅತ್ಯಂತ ಸೂಕ್ಷ್ಮವಾದ ವಿಜ್ಞಾನವನ್ನು ಆಧರಿಸಿದ
ತಗೊಳ್ಳಿ ಉಸಿರು, ಉಸಿರನ್ನ ಬಿಡ್ತಾ
ಆಧ್ಯಾತ್ಮದ ಶಿಸ್ತು. ಇದು ಮನಸ್ಸು ಮತ್ತು ದೇಹದ ನಡುವೆ ಸಾಮರಸ್ಯವನ್ನು ತರುವಲ್ಲಿ ಕೇಂದ್ರೀಕರಿಸುವುದು.
ಉಸಿರು
ಇದು ಆರೋಗ್ಯ ಜೀವನಕ್ಕಾಗಿ ಕಲೆ ಮತ್ತು ವಿಜ್ಞಾನವಾಗಿದೆ.
ರಿಲ್ಯಾಕ್ಸ್.
ಇದು ಇದರ ತಾತ್ಪರ್ಯವಾಗಿದೆ.
ವಜ್ರಾಸನಕ್ಕೆ ಬನ್ನಿ. ರಿಲ್ಯಾಕ್ಸ್. ವಜ್ರಾಸನ. ಉಸಿರಾಟದ ಕ್ರಿಯೆ. ಬಲಗಡೆ ಲಾಕ್ ಮಾಡ್ತಾ ಎಡಗಡೆಯಿಂದ ಉಸಿರಾಟದ ಕ್ರಿಯೆ. ಎರಡನೇ ಹಂತ ಮಾಡ್ಕೊಳ್ಳಿ. ಬಲಗಡೆ ಲಾಕ್ ಮಾಡಿ ಎಡಗಡೆಯಿಂದ.
ಫ್ರೆಂಡ್ಸ್, ಯೋಗಾಸನವನ್ನು ಮಾಡುವಂತ ನಮ್ಮ ಯೋಗ ಮಾತೆಯನ್ನು ವೀಕ್ಷಣೆ ಮಾಡಿರಿ.
ಮೂರನೇ ಹಂತ ಮಾಡ್ಕೊಳ್ಳಿ. ಬಲಗಡೆಯಿಂದ ಉಸಿರು ತಗೊಂಡು ಎಡಗಡೆಯಿಂದ ಹೊರ ಹಾಕಿ. ಎಡಗಡೆ ತಗೊಂಡು ಬಲಗಡೆಯಿಂದ.
ಯೋಗವನ್ನು ಮಾಡುವುದರಿಂದ ನಮ್ಮ ಮನಸ್ಸು ಏಕಾಗ್ರತೆಗೊಳ್ಳುತ್ತದೆ, ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ, ಮೆದುಳಿನ ಕಾರ್ಯ ಸುಗಮವಾಗಿ ಸಾಗುತ್ತದೆ. ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳಲು ಯೋಗವೇ ಮುಖ್ಯ ಸಾಧನವಾಗಿದೆ ಎಂದು ಹೇಳಲು ಹೆಮ್ಮೆಯಾಗುತ್ತದೆ.
ಈಗ ಬಲಗಡೆಯಿಂದ ಉಸಿರನ್ನ ಹೊರ ಹಾಕ್ತಾ ಭಂಗಿಯಿಂದ ಹೊರಬನ್ನಿ.
ಈಗ ಶಾಂತ ರೀತಿಯಿಂದ ಕುಳಿತುಕೊಳ್ಳೋಣ. ಎಲ್ಲರನ್ನೂ ನಾವು ನಿಮಗೆ ಕೇಳುತ್ತೇವೆ, ನಿಮ್ಮ ಹೆಸರು ಮತ್ತು ನಿಮಗೆ ಯೋಗದಿಂದ ಏನು ಪ್ರಯೋಜನ ಆಗಿವೆ ಎಂದು ಕೇಳಿ ತಿಳಿದುಕೊಳ್ಳೋಣ. ರೆಡಿನಾ ಎಲ್ಲರೂ?
ಮಾತಾಡ್ರಿ. ರೆಡಿ ಅಂತ ಹೇಳ್ಬೇಕು ಜೋಶಿಂದ. ಹೆಂಗ್ ನೀವು ಜೋಶಿಂದ ಹೇಳ್ಬೇಕು ರೆಡಿ ಅಂತ ಹೇಳಿ.
ಗಿರಿಜಾ ಮೇಡಮ್, ಎಲ್ಲರನ್ನೂ ಮಾತಾಡ್ಸೋಣ್ರಿ.
ಹ್ಞೂ, ಮಾತಾಡ್ಸ್ರಿ.
ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಿ. ನಿಮ್ಮ ನಾಮ ಹೇಳಿ?
ಗೀತಾ ಕಂದಕೂರ್.
ಗೀತಾ. ಗೀತಾ ಮೇಡಮ್, ನೀವು ಎಷ್ಟು ದಿವಸ ಆಯ್ತು ಬರ್ಲಿಕ್ಕತ್ತಿ?
ನಾವು ಆರು ವರ್ಷ ಆಯ್ತು, ಆರಿಂದ ಏಳು ವರ್ಷ ಆಯ್ತು.
ವರ್ಷ ಆಯ್ತು. ಓಕೆ, ಯೋಗದಿಂದ ಏನು ನಿಮಗೆ ಅನಿಸತ್ತೈತಿ?
ಸರ್ಕಾರ ಮುಂದೆ ಇಡ್ರಿ, ಮುಂದೆ ಇಡ್ರಿ ಅವ್ರು.
ಏಕಾಗ್ರತೆ, ಇವರೆಲ್ಲರ ಸ್ನೇಹ ಸಿಕ್ಕೈತಿ.
ಏಕಾಗ್ರತೆ. ಓಕೆ, ತುಂಬ ಗ್ರೇಟ್. ಸ್ನೇಹಕ್ಕೋಸ್ಕರ ಮತ್ತು ಏಕಾಗ್ರತೆ. ಚಪ್ಪಾಳೆ ಜೋರಾಗಿ ಬರಲಿ. ಓಕೆ, ನಿಮಗೆ ಧನ್ಯವಾದಗಳು. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಿ. ಓಕೆ, ಯೋಗ ಮಾಡೋಕ್ಕೆ ಎಷ್ಟು ದಿವಸ ಆಯಿತು?
ನಾವು ಬರಾಕತ್ತಿ ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತು.
ಹಾಂ,
ಏನು ನಿಮಗೆ ಲಾಭ ಆಗೈತೆ ಇದರಿಂದ?
ತುಂಬ ಲಾಭ ಆಗಿದೆ ರೀ ನಮ್ಗೆ.
ಓಕೆ, ಹೇಳ್ರಿ.
ದಿನವೆಲ್ಲ ಫ್ರೆಶ್ ಆಗಿರ್ತೀವಿ.
Okay, super,
ಆಮೇಲೆ ಕೈ ಕಾಲು ನೋವು ಕಡಿಮೆ ಆಗೈತಿ.
wow, great. ಈಗೆಲ್ಲ ಮಂಡಿ ನೋವು ಅಂತ ಭಾಳ ಹೇಳ್ತಾರ್ರಿ, ಅಂಥವ್ರ ಕೈಕಾಲು ನೋವು ಅಂತಂದ್ರೆ ಗ್ರೇಟ್ ಅಲ್ಲ ಫ್ರೆಂಡ್ಸ್. ಓಕೆ, ನಿಮ್ಗೆ ಧನ್ಯವಾದಗಳು. ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಿ?
Thank you. ಏನಿಲ್ಲ, ಎಲ್ಲ ಯಾರೂ ಬಿಡಬೇಡ್ರಿ ಯೋಗ ಮಾಡೋದು. ಇನ್ನಾದರೂ ಮಾಡಿರಿ, ಮಾಡಲಾರ್ದವರು ಇನ್ಮೇಲಾದರೂ ಮಾಡಿರಿ, ಚೆನ್ನಾಗಿರ್ತೀರ.
ಓಕೆ, ಧನ್ಯವಾದಗಳು. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀವಿ ರೀ.
ಓಕೆ, ನಿಮ್ಮ ಹೆಸರು ಹೇಳ್ರಿ?
ನೀಲಮ್ಮ ಹುಲಿ.
ನೀಲಮ್ಮ ಹುಲಿ.
ಹಾಂ, ಇಲ್ಲಿ ನಾನು ಬರಾಕತ್ತಿ ಈಗ ಒಂದು ಐದು ತಿಂಗ್ಳು ಆಯ್ತು ರೀ.
ನಿಮ್ಗೆ ಯೋಗ ಮಾಡ್ಲಿಕ್ಕೆ ಎಷ್ಟು ದಿವಸ ಆಯ್ತು? ಐದು ತಿಂಗಳಾಯ್ತು.
ಆಮೇಲೆ ಇಲ್ಲಿ ಬಂದಿಂದ ಎಲ್ಲ ಎಲ್ಲರದ್ದು ಒಂಥರ ಫ್ರೆಂಡ್ಶಿಪ್ ಸಿಕ್ಕತಿ, ಭಾಳ ಒಂಥರ ಖುಷಿ ಅನ್ಸುತ್ತೆ ಇಲ್ಲಿ ಬಂದು.
ಫ್ರೆಂಡ್ಶಿಪ್ ಸಿಕ್ಕೈತಿ, ಖುಷಿ ಅನಿಸುತ್ತೆ ನೋಡ್ರಿ.
ಹಾಂ, ಮಾನಸಿಕವಾಗಿ.
ಬೆಳಿಗ್ಗೆಯಿಂದ ಯೋಗ ಮಾಡೋದ್ರಿಂದ ರಾತ್ರಿವರೆಗೂ ಫ್ರೆಶ್ ಮೂಡ್ನಾಗ ಇರ್ತೀವಿ ಅಂತಂದು ಹಲವಾರು ವಿಜ್ಞಾನಿಗಳು ಹೇಳ್ತಾವು. ಹಾಗಾಗಿ ಇವರು ಕೂಡ ಅದನ್ನೇ ಹೇಳತ್ತಾರ. ನಿಮ್ಗೆ ಧನ್ಯವಾದಗಳು. ಏನಾರು ಹೇಳಕ್ ಇಷ್ಟಪಡ್ತೀರಿ?
ಧನ್ಯವಾದ, ಧನ್ಯವಾದ. ಏನಿಲ್ಲ ರೀ.
ಓಕೆ, ಧನ್ಯವಾದ. ಫ್ರೆಂಡ್ಸ್, ಸ್ವಲ್ಪ ಇಲ್ಲಿ ನೋಡೋಣ. ಅಮ್ಮ ಕಮಲಮ್ಮ ನಮಸ್ತೆ. ಸೊ ಗ್ರೇಟ್, ಸೂಪರ್, ಜೋರಾಗಿ ಬರ್ಲಿ ಚಪ್ಪಾಳೆ. ಅರವತ್ತೈದು ವಯಸ್ಸಿನೊಳಗುನು ಎಷ್ಟು
ಇಲ್ಲ, ಎಪ್ಪತ್ತೈದು ರೀ.
ಎಪ್ಪತ್ತೈದು.
ಹತ್ತು ವರ್ಷ ಹಿಂದೆ ಹೋಗ್ಬಿಟ್ವ ನಾವು? ಹತ್ತು ವರ್ಷ ಮುಂದೆ ಜಂಪ್ ಮಾಡ್ಬಿಡೋಣ. ಅಮ್ಮ ನಿಮ್ಗೆ ಎಪ್ಪತ್ತೈದು ವಯಸ್ಸು.
ಹ್ಞೂ ರೀ.
ಓಕೆ, ಎಪ್ಪತ್ತೈದು ವಯಸ್ಸು ಈ ಥರ ಯೋಗ ಮಾಡ್ತಾರಂದ್ರ ಚಪ್ಪಾಳೆ ಜೋರಾಗಿ ಬರ್ಲಿ. ಓಕೆ ಅಮ್ಮ, ಯೋಗದಿಂದ ಏನ್ ಲಾಭ?
ಇಲ್ಲಿ ಬರಾಕತ್ತಿಂದ ನಮ್ಗೆ ಆರೋಗ್ಯ ಭಾಳ ಸಿಕ್ಕೈತೆ ರೀ.
ಹಾಂ,
ಕೈ ಕಾಲು ಭಾಳ ನೋವು ಇದ್ದವು, ಅವು ಕಮ್ಮಿ ಆಗ್ಯಾವೆ. ಫ್ರೆಂಡ್ಶಿಪ್ ಹತ್ರ ಮೊದ್ಲು ಸಿಕ್ಕೈತೆ ರೀ.
ಫ್ರೆಂಡ್ಶಿಪ್ ಸಿಕ್ಕೇದಂದ್ರೆ ನೋಡ್ರಿ. ಹಿಂದಿನ ಕಾಲದಿಂದ ಇವರು ಸಾಲಿ ಕಲ್ತಿಲ್ಲ, ಆದ್ರೆ ಇಲ್ಲೆಲ್ಲ ಜೊತೆ ಕೂಡ್ಕೊಂಡು ಫ್ರೆಂಡ್ಶಿಪ್ ಅನ್ನೋದು ಇಂಗ್ಲಿಷ್ ವರ್ಡ್ ಉಪಯೋಗಿಸ್ತಾರ. ಸೊ ಗ್ರೇಟ್ ಕಮಲಮ್ಮ, ಧನ್ಯ.
ಇವ್ರು ಬರ್ಲಿಕ್ಕಂದ್ರೆ ನಮ್ಗೆ ಒಂಥರ ಆಕತ್ರಿ. ಇಲ್ಲಿ ಯಾವಾಗಾರ ಒಂದು ದಿನ ಬಿಟ್ರೆ ಒಂಥರ ಆಕತಿ.
ಮನಸ್ಸಿಗೆ ನೋವಾಗತ್ತಂತ ಹೇಳ್ತಾರ. ಓಕೆ, ಗ್ರೇಟ್, ನಿಮ್ಗೆ ಧನ್ಯವಾದಗಳು.
ಹಾಂ.
ನಮಸ್ತೆ ಅಮ್ಮ, ಹೇಗಿದ್ದೀರಿ?
ನಮಸ್ತೆ ರೀ, ಆರಾಮದೇವಿ ರೀ.
ಆರಾಮದಿರಿ?
ಹ್ಞೂ, ನಮ್ಮ
ಓಕೆ, ಯೋಗದ ಬರಂದು ಎಷ್ಟು ದಿವಸ ಆಯಿತು?
ನಾವು ಒಂದು ಏಳು ಎಂಟು ಒಂಬತ್ತು ವರ್ಷ ಆತು ರೀ.
ಓಕೆ, ಡನ್.
ಹ್ಞೂ,
ಹೆಂಗಾರೆ ನಿಮ್ಗೆ ಏನು ಲಾಭ ಆಗೈತಿ ಇದರಿಂದ?
ಎಲ್ಲ ಥೈರಾಯ್ಡ್ ಅದು ಎಲ್ಲ ನಮಗೆ ಕಡಿಮೆ ಆಗೈತೆ ರೀ. ಥೈರಾಯ್ಡ್ ಭಾಳ.
ಥೈರಾಯ್ಡ್, ವಾವ್, ಗ್ರೇಟ್.
ಹಾಂ, ಥೈರಾಯ್ಡ್.
ಡಾಕ್ಟರ್ಗಳನ್ನು ಇದು ಇವತ್ತಿನ ದಿವಸದೊಳಗೆ ಇದನ್ನ ಕಡಿಮೆ ಮಾಡೋದಿಲ್ಲ ಅಂತ ಒಂದು ಸ್ವಲ್ಪ, ಅಂದ್ರೆ ಡಾಕ್ಟರ್ಗಳನ್ನ ಎಲ್ಲ ಥರದ ಹೇಳತ್ತಿಲ್ಲ, ಬಟ್ ಎಲ್ಲ ಒಂದು ಸ್ವಲ್ಪ ಕಡಿಮೆ ಆಗ್ತಿರೋದಿಲ್ಲ. ಆದ್ರೂ ಇವ್ರಿಗೆ ಕಡಿಮೆ ಆಗೈತಂದ್ರೆ
ಇಲ್ಲ, ಥೈರಾಯ್ಡ್ ಒಟ್ಟು ಡಾಕ್ಟ್ರ್ ಗುಳಿಗೆನೇ ಬೇಡ ಅಂತಾರೆ ರೀ. ಒಂದು ಸ್ವಲ್ಪ ತೊಗೋರಿ ಅಂತಾರೆ. ಮತ್ತು ಯೋಗಾದ್ಲಿದ್ದ ಎಲ್ಲ ಇದಾಗೈತೆ ರೀ ನಮಗೆ.
ಯೋಗದಿಂದ ಫ್ರೆಂಡ್ಸ್ ಕೇಳತ್ತಿರಲ್ಲ ಯೋಗ ಎಷ್ಟು ಮುಖ್ಯ ಅನ್ನೋದನ್ನ. ಓಕೆ,
ಥೈರಾಯ್ಡ ಕಾಲು ಎಲ್ಲ ನೋವು ಕಮ್ಮಿ ಆಗ್ಯಾವೆ ರೀ. ಎಲ್ಲ ಫ್ರೆಂಡ್ಶಿಪ್ ಚಲೋ ಐತ್ರಿ.
ಚಲೋ ಐತಿ.
ಹ್ಞೂ.
ಓಕೆ, ಡನ್. ಸುಧಾ ಮೇಡಮ್, ನಿಮ್ಗೆ ಧನ್ಯವಾದಗಳು. ಅಮ್ಮ ನಮಸ್ತೆ, ಹೇಗಿದ್ದೀರಾ?
ಯೋಗದಿಂದ ಬರಾಕತ್ತಿ ಎಷ್ಟು ದಿವಸ ಆಯ್ತು?
ಒಂಬತ್ತು ವರ್ಷ ಅಂದ್ರೆ ಗಿರಿಜಾ ನಾವು ಆಗ ಬರಾಕತ್ತೀವಿ.
ಹಾಂ,
ಆರೋಗ್ಯದಿಂದ ಇದ್ದೀವಿ, ಆರಾಮದೀವಿ.
ಮನಸ್ಸು ಕೇಂದ್ರೀಕರಣ ಆಗುತ್ತಾ?
ಆಕತಿ, ಕೇಂದ್ರಕ್ಕಿಂದ ಆಕತಿ.
ಸಿಟ್ಟು ಕಡಿಮೆ ಆಗಿದೆಯಾ?
ಹ್ಞೂ, ಸಿಟ್ಟು ಕಡಿಮೆ ಆಗಿದೆ.
Okay, done.
ಆಮೇಲೆ ಕೈ ಕಾಲು ನೋವು, ಬೆನ್ನು ನೋವು, ನಡ ನೋವು ಎಲ್ಲ ಇದ್ದು ಇವಾಗ ಅವೆಲ್ಲ ಕಡಿಮೆ ಆಗಿದ್ದಾವೆ. ಹೀಗೆ
ಫ್ರೆಂಡ್ಸ್, ಇವು ಇವು ಸರಮಾಲೆನೇ ಐತಿ ಇದ್ರದ್ದು ರೋಗಗಳದ್ದು. ಬಟ್ ಅದರಿಂದ ಮುಕ್ತಾಗಿರಂದ್ರೆ ಸ್ವಲ್ಪ ಇನ್ನೊಂಚೂರು ಮಾತಾಡ್ಸ್ಬಿಡೋಣಲ್ಲ ಒಂದು ಸ್ವಲ್ಪ. ಓಕೆ,
ಇವಾಗ ನನಗೆ ಡಿಸ್ಕ್ ಪ್ರಾಬ್ಲಮ್ ಇರೋದ್ರಿಂದ ಆಪ್ರೇಷನ್ ಮಾಡಿಸ್ ಅಂತ ಹೇಳಿದರು ಡಾಕ್ಟರ್. ಇವಾಗ ನಾನು ಯೋಗ ಮಾಡೋದ್ರಿಂದ ಆಪ್ರೇಷನ್ ಮಾಡ್ಸೋದನ್ನು ಬಿಟ್ಟಿದ್ದೀನಿ, ಆರಾಮಾಗಿದ್ದೀನಿ. ಇವಾಗ ನರಗಳ ಸಮಸ್ಯೆನೂ ತುಂಬ ಇತ್ತು, ಅದು ಕಡಿಮೆ ಆಗಿದೆ. ಹಾಂ
ಆಪ್ರೇಷನ್ಗೆ ಇದಾಗೈತಿ ಇದು. ಆಪ್ರೇಷನ್ಗೆ ಯೋಗಾನ ಮತ್ತೆ ಐತಂದ್ರೆ ಆಪ್ರೇಷನ್ ಬ್ಯಾಡ ಹಂಗಾರ.
ಹ್ಞೂ, ಬ್ಯಾಡ್ರಿ
ಓಕೆ, ಸೂಪರ್.
ಆಪ್ರೇಷನ್.
ಮತ್ತೇನಿತ್ತು?
ಇವಾಗ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ ಇಲ್ಲಿ ಬರೋದ್ರಿಂದ. ತಪ್ಸಿದ್ರೆ ಏನೋ ಬೇಜಾರು, ಏನೋ ಕಳ್ಕೊಂಡಿದ್ದೀವಿ ಅನಿಸ್ತತ್ತೆ.
ಹ್ಞೂ,
ಹಾಗೆ ಇಲ್ಲಿ ಬಂದಾಗೆಲ್ಲ ಫ್ರೆಂಡ್ಶಿಪ್ಸ್ ಎಲ್ಲ ಚೆನ್ನಾಗಿರುತ್ತೆ.
ಓಕೆ,
ಹಾಗೆ ಮಾತಾಡಿಕೊಂಡು ನಾವು ಫ್ರೀ ಆಗಿರ್ತೀವಿ.
ಇವಾಗ ನಿಮ್ಗೆಲ್ಲ ಪ್ರಾಬ್ಲಮ್ ಮುಕ್ತಿ ಆಗಿದೆ?
ಹಾಂ, ಸದ್ಯಕ್ಕೆ ಇವಾಗ ನಾ ಎಲ್ಲ ಪ್ರಾಬ್ಲಮ್ನಿಂದ ಮುಕ್ತಿಯಾಗೀನಿ. ಹಾಗೆ ದೈಹಿಕವಾಗಿ ಮಾನಸಿಕವಾಗಿ ತುಂಬ ಆರೋಗ್ಯವಾಗಿದ್ದೀನಿ. ಎಲ್ಲರೂ ಯೋಗ ಮಾಡಿ ನಿಮ್ಮ ಆರೋಗ್ಯನ ಕಾಯ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
Thank you, thank you so much. Gangamma ಅವ್ರಿಗೆ ಎಷ್ಟು ಕಾಯಿಲೆಗಳು ನೋಡಿದ್ರೆ ಫ್ರೆಂಡ್ಸ್, ಎಷ್ಟು ಒಂದು ಸರಮಾಲೆನೇ ಇರ್ತದೆ. ಸ್ವಲ್ಪ ಮುಂದಕ್ಕೆ.
ಹ್ಞೂ ಓಕೆ ಓಕೆ.
ಓಕೆ, ನಿಮ್ಮ ಹೆಸರು ಹೇಳ್ರಿ ಮೇಡಮ್.
ಪಾರ್ವತಿ ಹನಿಗೆ ಅಂತ.
ಓಕೆ, ಯೋಗದಿಂದ ಎಷ್ಟು ದಿವಸ ಆಯ್ತು ಯೋಗ ಬರತ್ತಿ?
ಮೂರು ವರ್ಷ ಆತು ರೀ ನಾ ಬರಾಕತ್ತಿ.
ಮೂರು ವರ್ಷ ಆಯ್ತು.
ಆರಾಮದಿಂದ ಇದ್ದೀನಿ, ಪ್ರೀತಿ ಸಿಕ್ಕೈತಿ, ಎಲ್ಲ ಸ್ನೇಹಿತರು ಸಿಕ್ಕಾರ ಇಷ್ಟು.
ಓಕೆ, ಸೂಪರ್. ಮತ್ತೇನು ಲಾಭ ಆಗೈತಿ ಇದರಿಂದ?
ಕಾಲು ನೋವು ಇದ್ದವು ರೀ, ಕಾಲು ನೋವು ಕಡಿಮೆ ಆಗ್ಯಾವೆ.
ಎಲ್ಲರೂ ಜೀವನ ಶೈಲಿ ಕಾಲವನ್ನು ಭಾಳ ಹೇಳ್ತಾರ, ಅದು ಕಡಿಮೆ ಆಗೈತೆ ಯೋಗದಿಂದ ಮಾತ್ರ ಸಾಧ್ಯ. ಓಕೆ, ನಿಮಗೆ ಧನ್ಯವಾದಗಳು.
ಧನ್ಯವಾದ.
ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ.
ಓಕೆ, ನಿಮ್ಮ ಹೆಸರು?
ಕೌಶಲ್ಯ ಕೊನ್ನೂರು.
ಕೌಶಲ್ಯ. ಯೋಗದಿಂದ ಎಷ್ಟು ಸಲ ಯೋಗ ಬರಕ್ಕೆ ಎಷ್ಟು ದಿವಸ ಆಯಿತು?
ನಾವು ಐದು ವರ್ಷ ಆಯ್ತು ಬರಾಕ.
ಐದು ವರ್ಷ ಆಯ್ತು.
ಯೂಟ್ಯೂಬ್ ಚಾನಲ್ಗೆ ಧನ್ಯವಾದಗಳು.
ಇದರಿಂದ ಪ್ರಯೋಜನ? Okay, super. Next ಇದ್ರ ಹ್ಞೂ
ಐದು ವರ್ಷ ಆಯ್ತು ನಾವು ಬರಾಕತ್ತಿ. ನಮ್ಗೆ ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ಆರಾಮೈತಿ. ನಾವು ಯೋಗ ಕಳ್ಕೊಂಡ್ರೆ ಏನೋ ಒಂದು ಕಳ್ಕೊಂಡಂಗೆ ಆಕ್ಕತಿ.
ಓಕೆ
ಇಲ್ಲಿ ಇಲ್ಲಿ ಎಲ್ಲಾದ್ರೂ ನಮ್ಮ ಸ್ನೇಹಿತರು ಭಾಳ ಇದು ಅದೀವಿ, ನಾವು ಕ್ಲೋಸ್ ಅದೀವಿ.
ಹ್ಞೂ
ಈಗ ಬಿಟ್ರೆ ನಮಗೆ ಏನೋ ಒಂಥರ ಇದಾಗ್ಬಿಡ್ತೈತಿ, ಅಷ್ಟು ಬಾಂಧವ್ಯ ಬೆಳೆದೈತಿ.
ಓಕೆ, ಬಾಂಧವ್ಯ ಬೆಳೆದೈತಿ,
ಮಂಡಿ ನೋವು ಇದ್ದು ಮಂಡಿ ನೋವು ಕಡಿಮೆ ಆಗೈತಿ ಕಡಿಮೆ ಆಗೈತಿ.
ಕಡಿಮೆ ಆಗೈತಿ. ಯೋಗದಿಂದ ಫ್ರೆಂಡ್ಶಿಪ್ ಸಿಗ್ತೈತಿ ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ಆರೋಗ್ಯವಾಗಿದ್ದರಲ್ಲೂ ಅವ್ರು ಹೇಳಿದ್ದಾರೆ ಇದನ್ನಂತಂದು. ಓಕೆ, ಕೌಶಲ್ ಮೇಡಮ್ ನಿಮ್ಗೆ ಧನ್ಯವಾದಗಳು.
Thanks, ಧನ್ಯವಾದ.
ಅಮ್ಮ ನಮಸ್ತೆ. ಇವರು ಸ್ವಲ್ಪ ಹಿರಿಯ ವಯಸ್ಸಿನವರು. ಅಮ್ಮ ನಿಮ್ಮ ವಯಸ್ಸು?
ವಯಸ್ಸು ಐವತ್ತೆಂಟು ರೀ.
ಐವತ್ತೆಂಟು. ನಿಮ್ಮ ಹೆಸರು?
ಕಸ್ತೂರವ್ವ ಸುಳುಕಿ ರೀ.
Okay, done. ಇವರು ನಮ್ಮ ಪರಿಚಿತರೇ. ಓಕೆ, ಯೋಗಕ್ಕೆ ಬರಕತ್ತೆ ಎಷ್ಟು ದಿವಸ ಆಯ್ತು?
ನಾವು ಕ್ಲಾಸ್ ಮಾಡಿ ಹತ್ತು ವರ್ಷ ಆತು ರೀ. ಇಲ್ಲಿ ಬರಾಕತ್ತು ಒಂದು ಒಂದು ಆರು ತಿಂಗ್ಳು ಆತು ರೀ.
ಆಗುವ ಲಾಭಗಳು
ಎಲ್ಲ ಥರದಿಂದ ಚಲೋ ಆಕತ್ರಿ.
ಚಲೋ ಆಗುತ್ತೆ.
ಕೈ ಕೈ ನೋವು, ತಲೆ ನೋವು ಏನೂ ಬರೋದಿಲ್ಲ.
ತಲೆನೋವುಗೂ ಮುಕ್ತಿ ಅಂತ ಹೇಳ್ಕೊಟ್ಟಾರ. ಹಸಿರಮ್ಮ, ನಿಮ್ಗೆ ನಮಸ್ತೆ, ಧನ್ಯವಾದಗಳು.
ನಮಸ್ತೆ, ಧನ್ಯವಾದ. ಮಾತಾಡಕ್ಕೆ.
ಅಕ್ಕ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ರೀ, ಆರಾಮಿದ್ದೀವಿ ನೋಡಿರಿ. ಆರಾಮ.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಪ್ರೇಮಾ ಮಾನ್ವಿ ಅಂತ ಹೇಳಿ.
ಪ್ರೇಮ.
ಹಾಂ ರೀ.
ಓಕೆ, ಯೋಗದಿಂದ ಲಾಭಗಳು? ಯೋಗಕ್ಕೆ ಬರಾಕತ್ತೆ ಎಷ್ಟು ದಿವಸ ಆಯ್ತು?
ಯೋಗ ಯೋಗಕ್ಕೆ ಬರಕತ್ತ ಆರು ವರ್ಷ ಆತು ರೀ ನಾನು ರೀ.
ಓಕೆ
ಹಾಂ, ಎಲ್ಲ ಆರಾಮದೀನಿ ರೀ. ಕಾಲು ನೋವು ಭಾಳ ಇದ್ದವು ರೀ, ಇನ್ನೂ ಸ್ವಲ್ಪ ಅದಾವೆ ರೀ. ಯೋಗಕ್ಕೆ ಬರೋದ್ರಿಂದ ಆರಾಮಾಗತ್ತೆ.
ಓಕೆ,
ಈಗೆಲ್ಲ ಗುಳ್ಗೆ ಅವನ್ನೆಲ್ಲ ಬಿಟ್ಟೀನಿ ರೀ.
ಬಿಟ್ಟಿರಿ.
ಹ್ಞೂ ರೀ, ಎಲ್ಲ.
ಯಾವ್ದೋ ನಡಬರ್ಕ್ ಕೇಳಿದ್ವಿ, ಯಾವುದೋ ಹರ್ಬಲ್ ಲೈಫಿಗೆ ಇದಾಗಿದೆ ಅಂತಂದು.
ಹಾಂ, ಹರ್ಬಲ್ ಲೈಫಿ ಹರ್ಬಲ್ ಲೈಫ ಕುಡಿದೀವಿ ರೀ. ಒಂದು ಮೂರು ತಿಂಗ್ಳು ರೀ, ಆರಾಮಾಗ್ಲಿಲ್ಲ ರೀ. ಯೋಗದಿಂದ ಆರಾಮಾಗತ್ತೆ ಅಂತ ಎಲ್ಲ ಬಿಟ್ಟೀನಿ ರೀ.
ಹೌದು ಫ್ರೆಂಡ್ಸ್, ಇವತ್ತಿನ ವಿಷಯದೊಳಗೆ ಇಂಗ್ಲೀಷ್ ಮೆಡಿಸನ್ ಯೂಸ್ ಆಗಂಗಿಲ್ಲ ಅಂತಂದು ಪ್ರೇಮ ಮೇಡಮ್ನ ಸಾಕ್ಷಿ. ಯಾಕಪ್ಪ ಅಂದ್ರೆ ಹರ್ಬಲ್ ಲೈಫ್, ಆ ಲೈಫ್, ಈ ಲೈಫ್ ಅಂತಂದು ಹೆವಿಂಗ್ ಭಾಳ ಹೇಳ್ತಾರೆ. ಅವಕ್ಕೆಲ್ಲ ನಾವು ದುಡ್ಡು ವೇಸ್ಟ್. ಯಾಕಂದ್ರೆ ಬೆಳಗಿನ ಒಂದು ವಾತಾವರಣ ಪ್ರಾಣವಾಯು ಅಂದ್ರೆ ಓಜೋನ್ ಪದರಲ್ಲಿ ಪ್ರಾಣವಾಯು ಸಿಗುತ್ತೆ. ಇದಕ್ಕಿಂತ ಹೆಚ್ಚಿನ ಏನ್ ಬೇಕು ಹೇಳ್ರಿ ನೋಡೋಣ. ಅವು ಸುಮ್ಮನೆ ಅದನ್ನ ತಗೊಳ್ಳೋದು, ಅದನ್ನ ಮತ್ತೆ ಅವ್ರು ಅದನ್ನ ಅಡಾಪ್ಟ್ ಆಗಿದ್ದನ್ನ ಬಿಟ್ಟು ಮತ್ತೆ ಯೋಗನ ಮುಂದುವರ್ಸ್ಯಾರಂದ್ರೆ ಗ್ರೇಟ್. ಪ್ರೇಮ ಮೇಡಮ್ ಗ್ರೇಟ್ ರೀ.
ನಮಸ್ಕಾರ ರೀ, ಎಲ್ಲರಿಗೂ ಧನ್ಯವಾದಗಳು.
ಓಕೆ, ಧನ್ಯವಾದಗಳು ನಿಮಗೆ. ಓಕೆ ಅಮ್ಮ ನಮಸ್ತೆ, ಹೇಗಿದ್ದೀರಾ?
ಆರಾಮಿದ್ದೀವಿ, ಚೆನ್ನಾಗಿ ಚೆನ್ನಾಗಿ.
ಆರಾಮದಿರಿ? ನಿಮ್ಮ ಹೆಸರು?
ನಮ್ಮ ಹೆಸರು ಭಾಗೀರಥಿ ದಾಸ್ಮನಿ.
ಓಕೆ,
ನಾವು ಯೋಗಕ್ಕೆ ಬರಾಕತ್ತಿ ಐದು ವರ್ಷ ಆತು ರೀ.
ಹೌದ್ರಿ.
ನಮ್ಮ ಮೊಣ್ಕಾಲು ನೋವು ಭಾಳ ಇದ್ದವು ರೀ.
ಹ್ಞೂ,
ಮೊಣ್ಕಾಲು ನೋವು ಕಡಿಮೆ ಬಂದು ಹೋಗ್ಲಿಕ್ಕೆ ಮನ್ಸಿಗೆ ಒಂಥರ ಆಕತಿ. ಇಲ್ಲಿ ಬಂದು ಹೋದ್ರೆ ಖುಷಿ ಖುಷಿ ಇರ್ತೀವಿ, ಖುಷಿಯಾಗಿರ್ತೀವಿ ರೀ ಎಲ್ಲರ ಜೊತೆ.
ಖುಷಿಯಾಗಿರ್ತೀರಿ. ಓಕೆ, ಇದರಿಂದ ಮತ್ತೆ ಲಾಭಗಳು ನಿಮ್ಗೆ?
ಮೊಣ್ಕಾಲು ಭಾಳ ನೋವು ಇದ್ದವು ರೀ, ಮೊಣ್ಕಾಲು.
ಮೊಣಕಾಲು ನೋವು, ಎಲ್ಲರೂ ಮೊಣಕಾಲು ನೋವಿಂದ ಭಾಳ ಹೇಳ್ಬಿಡ್ತಾರ. ನನಗೊಂದು ಸ್ವಲ್ಪ ಕೆಲಸ ಕಡಿಮೆ ಆಗ್ಬಿಟ್ರಿ, ಇದು ಹೇಳ್ತಾರ ಬಾ ಅಂತ ಒಟ್ಟಿಗೆ ಅವರೇ ಹೇಳ್ಬಿಟ್ರ. ಎಷ್ಟು ದಿವಸ ಆತ್ ನಾ ಬರಾಕತ್ತಿ, ಏನು ಲಾಭಗಳಂದ್ರೆ ಅಂದ್ರೆ ವಾಣಿ ಅಕ್ಕಗೆ ಸ್ವಲ್ಪ ಒಂಚೂರು ದನಿ ಕಡಿಮೆ ಆಗ್ಲಿ ಒಂದು ಸ್ವಲ್ಪ ಅಂತಂದು. ಓಕೆ ಭಾಗೀರಥಮ್ಮ, ನಿಮ್ಗೆ ಧನ್ಯವಾದಗಳು.
ಎಲ್ಲರೂ ಧನ್ಯವಾದಗಳು.
ಓಕೆ ಬಾಯ್. ಅಮ್ಮ ನಮಸ್ತೆ, ಹೇಗಿದ್ದೀರಾ?
ಆರಾಮಿದ್ದೀವಿ.
ಓಕೆ, ನಿಮ್ಮ ಹೆಸರು?
ಗಂಗಮ್ಮ ಮುಗುಳಿ.
ಗಂಗಮ್ಮ.
ಹ್ಞೂ.
ಎಷ್ಟು ದಿವಸ ಆಯ್ತು ಯೋಗ ಬರಾಕತ್ತಿ?
ನಾವು ಒಂಬತ್ತು ವರ್ಷ ಆತು.
ಒಂಬತ್ತು ವರ್ಷ.
ಹಾಂ, ಒಂಬತ್ತು ವರ್ಷ ಆತು.
ಲಾಭಗಳು
ಇಲ್ಲಿ ಇಲ್ಲಿ ಬರ್ಲಿಕ್ಕಂದ್ರೆ ನನಗೊಂದು ಏನೋ ಕಳ್ಕೊಂಡಂಗೆ ಆಗ್ಬಿಡ್ತೈತಿ.
ಕಳ್ಕೊಂಡಂಗಾಗತ್ತೆ. ಸೊ ನೈಸ್.
ಹಾಂ, ಕಳ್ಕೊ ಕಳ್ಕೊಂಡಾಗತ್ತಿ.
ಮತ್ತೆ
ಒಟ್ಟು ಇಲ್ಲಿ ಬರಬೇಕು, ಎಲ್ಲರೂ ಕೂಡಬೇಕು, ಮಂದಿ ಬೇಕು. ನನಗೆಲ್ಲ ನೆಗಡಿ ಕೆಮ್ಮು ಏನೇನು ಬರೋದಿಲ್ಲ. ಒಟ್ಟು ಜ್ವರ ಅನ್ನೋದಂತೂ ನಮಗೆ ಗೊತ್ತೇ ಇಲ್ಲ.
ಅಂದ್ರೆ ಡಾಕ್ಟ್ರಿಗೆ ಫೀಸ್ ಹಂಗಾರೆ ನಿಮಗೆ ಫೀಸ್ ಉಳಿತು, ಡಾಕ್ಟ್ರಿಗೆ ಅಂದ್ರೆ ನಷ್ಟ ಆಗ್ಬಿಡುತ್ತೆ ಹಂಗಾರೆ, ಏನು ಬರಂಗೇನೇ ಇಲ್ಲ.
ಇಲ್ಲ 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 ಇಲ್ಲ. ಹಾಂ, ಇಲ್ಲ ಇಲ್ಲ.
Okay done.
ಭಾಳ ಆರೋಗ್ಯದಂಗೆ ಇರ್ತೀನಿ. ಎಲ್ಲರೂ ಮಂದಿ ಬರಲಿ, ಕೂಡಲಿ, ಇನ್ನೂ ಬೆಳೀಲಿ ಅನ್ನೋದು ನನ್ನ ಆಸೆ.
Okay super, thank you. ಅಮ್ಮ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರಮ್ಮ, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಿ. ನಿಮ್ಮ ನಾ ಹೆಸರು ಹೇಳಿ.
ನಮ್ಮ ತುಳಜ ಕಲಾಲ್ ಅಂತ.
ಕಲಾಲ.
ನಾವು ಬರಾಕತ್ತು ನಾಲ್ಕು ವರ್ಷ ಆಯ್ತಮ್ಮ.
ಹಾಂ ಹಾಂ
ನನಗೆ ಬ್ಯಾಕ್ ಪೇನ್ ಆಪ್ರೇಷನ್ ಆಗಿತ್ತು, ಮತ್ತು ರೀ ಆಪ್ರೇಷನ್ ಅಂತ ಹೇಳಿದರು.
ಹಾಂ ಹ್ಞೂ.
ಯೋಗ ಕ್ಲಾಸ್ ಚಾಲೂ ಆದವು. ಅವಾಗ ನೋಡಿ ನಾವು ಬರಾಕತ್ತೀವಿ.
ರೀ ಆಪ್ರೇಷನ್ ಆಯಿತು. ಫಸ್ಟಿಗೆ ಆಪ್ರೇಷನ್ ಆಗಿದ್ದು ಮಾಡಿಲ್ಲ.
ರೀ ಆಪ್ರೇಷನ್ ಮಾಡಿಲ್ಲ, ಈಗ ಯೋಗಕ್ಕೆ ಬಂದಾಗಿಂದ ನಾ ಆರಾಮಿದ್ದೀನಿ.
ಸೊ ನೈಸ್ ಫ್ರೆಂಡ್ಸ್, ಕೇಳಿದ್ರೆ ಈಗ ಆಪ್ರೇಷನ್ ಕೇಳಿದ್ರೆ ಅಲ್ಲೊಬ್ರು ಕೇಳಿದ್ವಿ ಗಂಗಮ್ಮ ಅವ್ರದ್ದು, ಆಮೇಲೆ ಇಲ್ಲಿ ಮೇಡಮ್ ತುಳಜಾ ಮೇಡಮ್ ಅವ್ರದ್ದು ಕೇಳಿದ್ರಿ. ಆಪರೇಷನ್ಗೆ ಇದು ಮಣದತ್ತಂದ್ರೆ ಮತ್ತೆ ಯೋಗ is great ಅಂತಂದ್ರೆ ಹೇಳಬಹುದು.
ಹೌದು ರೀ.
ಪ್ಲೀಸ್ ಎಲ್ಲರೂ ಯೋಗದ ಬಗ್ಗೆ ಸ್ವಲ್ಪ ಲಕ್ಷ ಕೊಡ್ರಿ. ನಮ್ಮ ವಿಡಿಯೋದ ವೀಕ್ಷಕರಿಗೆಲ್ಲ ಇದು ಯೋಗ ಒಂದು ಮಾದರಿ ಆಗ್ಬೇಕು. ಅವ್ರವ್ರ ಊರಲ್ಲಿನೂ ಕೂಡ ಈ ಯೋಗ ಇಡೀ ಕರ್ನಾಟಕ ತುಂಬ ನೋಡ್ತಿರ್ತೈತಿ. ನಮ್ಮೂರಲ್ಲಿ ಹೆಂಗೆ ಯೋಗ ಟೀಮ್ ಅಂತ ಎವರ್ಗ್ರೀನ್ ಗಿರಿಜಾ ಮೇಡಮ್ ಅವ್ರು ಮಾಡಿದಾರ, ಹಂಗೆ ಎಲ್ಲರ ಊರಲ್ಲೂ ಎಲ್ಲ ಯೋಗ ಮಾತೆಯರು ಕುಡ್ಕೊಂಡು ಮಾಡಲಿ ಅಂತ ಹೇಳ್ತೀನಿ. ಯಾಕಂದ್ರೆ ಎಷ್ಟೋ ಇಲ್ಲಿ ಇವ್ರು ಹೇಳೋದೆಲ್ಲ ನತ್ ನಿಜ ಆಗಿರ್ತೈತಿ, ಸುಳ್ಳಂತರೂ ಅಲ್ಲ ಮತ್ತೆ. ಓಕೆ ಅಮ್ಮ, ನಿಮಗೆ ನಮಸ್ತೆ, ತುಂಬ ಖುಷಿ ಆಯ್ತು.
ಹ್ಞೂ, ನಮಸ್ಕಾರಮ್ಮ. ಇಲ್ಲೆಲ್ಲ ಫ್ರೆಂಡ್ ಸರ್ಕಲ್ಲು ಎಲ್ಲ ನಮ್ಮ ಮನಸ್ಸೆಲ್ಲ ಹಗುರ ಆಗುತ್ತೆ.
ಹಾಗಾರಗತ್ತೆ.
ಹಾಂ, ಈ ಈ ವಯಸ್ಸಿನಾಗ ಎಲ್ಲ ಹೊರಗೆ ಬರ್ತೀವಲ್ಲ, ಎಲ್ಲ ಸೇರ್ತೀವಿ, ಭಾಳ ಚಂದ ಅನಿಸ್ತೈತಿ ನಮ್ಗೆ.
ಓಕೆ ಓಕೆ, ಮಾರ್ನಿಂಗ್ ಫ್ರೆಶ್ ಅಂತ ಹೇಳ್ಬೋದು.
ಹಾಂ ಹಾಂ
ಓಕೆ, ಸೊ ನೈಸ್, ಧನ್ಯವಾದಗಳಮ್ಮ.
ಆಯ್ತಮ್ಮ, ನಮಸ್ಕಾರ.
ಅಕ್ಕ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀರಿ?
ಆರಾಮದಿರಿ?
ಆರಾಮದೇವಿ ನೋಡ್ರಿ.
ಓಕೆ, ನಿಮ್ಮ ಹೆಸರು?
ವಿಜ್ಜು ಮಾನ್ವಿ ರೀ.
ಓಕೆ, ನೀವು ಯೋಗ ಬರಕತ್ತೆ ಎಷ್ಟು ದಿವಸ ಆಯಿತು?
ನಾವು ಟೂ ತ್ರೀ ಮಂತ್ಸ್ ಆಯ್ತು ರೀ ಬರಾತಿ.
ಓಕೆ, ಟೂ ತ್ರೀ ಮಂತ್ಸ್. ಏನು ಲಾಭ ಆಗ್ಯಾವ ನಿಮ್ಗೆ?
ನನಗೆ ಸಿಟ್ಟು ಕಮ್ಮಿ ಆಗೈತೆ ರೀ ಫಸ್ಟ್. ಆಮೇಲೆ ನೆನಪಿನ ಶಕ್ತಿ, ಯಾರಿಗಾರ ಬೈಯೋದು ಮಾಡೋದು ಹಿಂಗೆ ಜಾಸ್ತಿ ಮಾಡ್ತಿದ್ದೆ ರೀ, ಅದು ಕಮ್ಮಿ ಆಗೈತಿ. ನೆನಪಿನ ಶಕ್ತಿ ಆಗೈತಿ, ಬರ್ತೈತೆ ರೀ.
ಸಿಟ್ಟು ಬರ್ತಿತ್ತಂತ ನೋಡ್ರಿ, ಅಂದ್ರೆ ಅಡುಗೆ ಮೇಲೆ ಸಾಮಾನು ಉಳಿತಿದ್ದಿಲ್ಲ ಅನ್ನಂಗೆ ಆತಂಗಾರ ಉಕ್ಕರ್ಸ್ಬಿಡ್ದು ಅವನ. ಯಾರು ಊಟಕ್ಕೆ ಕೇಳಕ್ ಬಂದ್ರೆ ಆಕ ತಿಂದ್ರೆ ತಿನ್ರಿಲ್ಲ ಅಂದ್ರೆ ಬಿಟ್ರೆ ಬಿಟ್ರೆ ಅವ್ರಿ ಅಂತಾನ. ಓಕೆ, ಸಿಟ್ಟು ಕಡಿಮೆ ಆಗಿತ್ತಂಗಾರ.
ಕಡಿಮೆ ಆಗೈತೆ ರೀ.
ಸೊ ನಿಮ್ಮನ್ನ ತಮಾಷೆ ಮಾಡೋದಕ್ಕೆ ರೇಗ್ಸೋದಕ್ಕಲ್ಲ, ತಮಾಷೆ ಮಾಡೋದಕ್ಕೆ ಹೇಳಿವಿ. ಮತ್ತೆ ಏನು ಲಾಭ ಆಗ್ಯಾವ ನಿಮ್ಗೆ?
ಮತ್ತು ನೆನಪಿನ ಶಕ್ತಿ ರೀ, ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಐತ್ರಿ, ಬರೋದಿಂತ ಸ್ವಲ್ಪ ಚಲೋ ಅನ್ಸೈತಿ.
ನೆನಪಿನ ಕಡಿಮೆ ಆಗಿತ್ತೆ. ವಾವ್ ಫ್ರೆಂಡ್ಸ್, ಕೇಳ್ರಿಲೇ, ಅಂದ್ರೆ ಯೋಗಾಲಿಂತ್ರ ಮಾಡೋದಿಂತ್ರ ನೆನಪಿನ ಶಕ್ತಿ ಹೆಚ್ಚುಗೊಳ್ತೈತಿ ಅನ್ನೋದನ್ನ ತಿಳ್ಕೊಳತ್ತೀವಿ. Thank you Viju madam, ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು.
ಅಮ್ಮ ನಮಸ್ತೆ, ಹೆಂಗದಿರಿ?
ನಮಸ್ತೆ. ಹಾಂ, ಚೆನ್ನಾಗಿದ್ದೀವಿ ನೋಡಿರಿ.
ಆರಾಮದಿರಿ?
ಹಾಂ, ಆರಾಮದೀವಿ ನೋಡಿರಿ.
ಓಕೆ, ನಿಮ್ಮ ಹೆಸರು ಹೇಳ್ರಿ.
ಲೀಲಾವತಿ ಸೂರ್ಯಭಾನು.
ಓಕೆ, ಯೋಗಕ್ಕೆ ಬರಕತ್ತೆ ಎಷ್ಟು ದಿವಸ?
ಎಂಟು ವರ್ಷ ಆಯ್ತು.
ಎಂಟು ವರ್ಷ.
ಹಾಂ, ಎಂಟು ವರ್ಷ ಆಯ್ತು.
ನೈಸ್.
ನಡುವೆ ಸ್ವಲ್ಪ ಗ್ಯಾಪ್ ಆಗಿತ್ತು, ಮತ್ತೆ ಬರ್ತಾ ಇರ್ತೀನಿ.
ಗ್ಯಾಪ್ ಬರ್ತೇನೆ. ಏನು ಲಾಭ ಆಗ್ಯಾವ ನಿಮ್ಗೆ?
ಹಾಂ, ನಮಗೆ ಬರಾಕತ್ತಿಂದ ಕೋಲ್ಡ್ ಭಾಳ ಆಗ್ತಿತ್ತು ನನಗೆ, ಅದು ಸ್ವಲ್ಪ ಕಡಿಮೆ ಆಗ್ಯದ.
ಎಸ್, ಓಕೆ, ಹಾಂ,
ಸಿಟ್ಟು ಬರ್ತಿತ್ತು, ಅದು ಕಡಿಮೆ ಆಗ್ಯದ.
ಓಕೆ,
ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ನಿಂದ ಸಿಟ್ಟು ಬರ್ತಿತ್ತು ನನಗೆ.
ಹಾಂ, ಓಕೆ,
ಆಸ್ಪತ್ರೆಗಂತೂ ಮಂತ್ಲಿ ಮಂತ್ಲಿ ಹೋಗ್ತಿದ್ದೆ, ಈಗ ಹೋಗಲ್ಲ.
ಹಾಂ.
ಒಂದೊಂದು ವರ್ಷ ಆದರೂ ಹೋಗಲ್ಲ,
ಮಂತ್ಲಿ ಮಂತ್ಲಿ ಆಸ್ಪತ್ರೆಗೆ ಹೋಗುವವರು ಈಗ ಆಸ್ಪತ್ರೆನ ಹೋಗಂಗಿಲ್ಲ, ಯೋಗಕ್ಕೆ ಮಾತ್ರ ಡೈಲಿ ಬರ್ತಾರೆ.
ಹೋಗಂಗಿಲ್ಲ. ಹಾಂ, ಬರ್ತೀನಿ, ಒಮ್ಮೊಮ್ಮೆ ತಪ್ಪಿಸ್ತೀನಿ.
ಓಕೆ,
ಎರಡು ಮನೆಯೊಳಗಿನ ಪ್ರಾಬ್ಲಮ್ನಿಂದ ತಪ್ಪಿಸ್ತೀನಿ.
ಸ್ವಲ್ಪ ಆದಷ್ಟು ಜಾಸ್ತಿ ಬರೋಕನ ಪ್ರಯತ್ನ ಪಡ್ರಿ.
ಬರ್ತೀನಿ. ಇಲ್ಲಿ ಬರದೇ ಇದ್ದರೂ ಮನೆಯಲ್ಲಿ ಮಾಡ್ತೀನಿ ನಾನು, ಅದು ತಪ್ಪದೇನೆ ಮಾಡ್ತೀನಿ ಮನೆಯಲ್ಲಿ ಮಾತ್ರ.
ಮಾಡ್ತೀರಿ ಅಂದ್ರೆ ಸಿಟ್ಟು ಕಡಿಮೆ ಅಂದಂಗೆ ಆಯ್ತು.
ಇಲ್ಲಿ ಬರ್ತ ಹಾಂ, ಸಿಟ್ಟು ಕಡಿಮೆ ಆಗೈತಿ. ಹೆಲ್ತ್ ಪ್ರಾಬ್ಲಮ್ನಿಂದ ಸಿಟ್ಟು ಬರ್ತಿತ್ತು, ಹಾಂ, ಅದು ಕಡಿಮೆ ಆಗ್ಯದ ಈಗ.
Okay okay okay
ಇಲ್ಲಿ ಬಂದಿನ ಫ್ರೆಂಡ್ಶಿಪ್ ಸಿಗ್ತದೆ, ಆರೋಗ್ಯ ಸಿಗ್ತದೆ, ಎಲ್ಲ ನಾಲ್ಕು ಥರ ಜನ ನೋಡಕ್ಕೆ ಸಿಗ್ತಾರೆ.
ಓಕೆ, ಸೊ ಗ್ರೇಟ್.
ಹಾಂ ಹಾಂ, ಎಲ್ಲ ಚೆನ್ನಾಗಿರ್ತದೆ.
ನಿಮಗೆ ಧನ್ಯವಾದಗಳು.
ಹಾಂ, thank you.
ಅಮ್ಮ ನಮಸ್ತೆ, ಹೆಂಗದಿರಿ?
ನಮಸ್ತೆ ಸರ್. ನಮಸ್ತೆ. ಹಾಂ, ಆರಾಮ.
ಆರಾಮದಿರಿ? ನಿಮ್ಮ ಹೆಸರು ಹೇಳ್ರಿ.
ಹಾಂ, ಆರಾಮ. ಭಾರತಿ ಲಿಂಗರಾಜ್ ಕಾನೂರು.
ಓಕೆ, ನೀವು ಯೋಗಕ್ಕೆ ಬರಾಕತ್ತಿ ಎಷ್ಟು ದಿವಸ ಆಯಿತು?
ನಾವು ಭಾಳ ವರ್ಷ ಆತು ಮಾಡಕ್ಕೆ, ಕ್ಲಾಸ್ ಮಾಡಿ.
ಭಾಳ ವರ್ಷ ಆಯ್ತು, ಕ್ಲಾಸ್ ಮಾಡೇ ಭಾಳ ವರ್ಷ ಆಯ್ತು.
ಹಾಂ, ಭಾಳ ವರ್ಷ ಆಯ್ತು. ಹಾಂ, ಭಾಳ ವರ್ಷ ಆಯ್ತು.
ಇದರಿಂದ ಲಾಭಗಳು?
ನನ್ಗೆ ಕಾಲು ಒಟ್ಟು ಅಡ್ಡಾಡಕ್ಕೆ ಬರ್ತಿರ್ಕಿಲ್ಲ ರೀ.
ಓಕೆ,
ಅಡ್ಡಾಡ್ಬೇಕಾದ್ರೆ ಅತ್ಕೋತ ಅಡ್ಡಾಡ್ತಿದ್ದೆ.
ಹಾಂ,
ಅದೆಲ್ಲ ಕಡಿಮೆ ಐತ್ರಿ. ಆಮೇಲೆ ಸಿಟ್ಟು ಅಂದ್ರೆ ಒಟ್ಟು ಯಾರನ್ನ ಏನು ನೋಡಿದ್ರೆ ಏನು ಅನ್ಲಿ ಅನ್ನಿಸ್ತಿತ್ತು. ಈಗ ಸಿಟ್ಟು ಹಾಂ ಅಷ್ಟು ಹಂಗೆ ಇತ್ತು ರೀ.
ಬಡದು ಬಿಡಲಿ ಅನ್ನುವಷ್ಟು
ಆದ್ರೆ ಈಗ ಸಿಟ್ಟು ಅನ್ನೋದು ಏಟೂ ಇಲ್ಲ. ನನ್ನ ಯಾರು ಬಡಿದ್ರು ಬಡಸ್ಕೊಡ್ತೀನಿ, ಅಷ್ಟು ಎಲ್ಲ ಸಿಟ್ಟು ಹೋಗೈತೆ ನನ್ನದು.
ಏಟು ಇಲ್ಲ. ಬಡಸ್, ಅಯ್ಯೋ ಬಡಿಯೋದಂತ್ರ ಅಣ್ಣಾರಂದ್ರು ಕಾಕಾರ ಕೇಳಿದ್ರೆ ಅಂದ್ರೆ ಮುಗ್ದೋಗ್ತ, ಹಂಗಾರೆ ಬಡ್ಯಾಕ ಶುರು ಮಾಡಿದ್ರೆ ಹೆಂಗ ಅಂತ.
ಹಾಂ ಅಷ್ಟೇ. ಬಡಾಗಿಲ್ರಿ, ನಾನು ಅವ್ರ ಬಡ
ಅಂದ್ರೆ ಇವಾಗ ಸಿಟ್ಟು ಕಡಿಮೆ ಆಗೈತಿ ಅಂದಂಗಾತ.
ಕಡಿಮೆ ಕಡಿಮೆ ಆಗೈತ್ರಿ. ಆದ್ರೆ ಯೋಗ ಎಲ್ಲರೂ ಮಾಡಲಿ, ಇನ್ನೂ ಜನ ಬರಲಿ ಅಂತ ಆಸೆ ರೀ.
ಓಕೆ, ಸೊ ನೈಸ್ ಅಮ್ಮ, ಧನ್ಯವಾದಗಳು ನಿಮಗೆ. ಅಮ್ಮ ಹೆಂಗದಿರಿ? ನಮಸ್ತೆ, ನಿಮ್ಮ ಹೆಸರು?
ಚಂದ್ರಕಲಾ ರೀ.
ಚಂದ್ರಕಲಾ. ಓಕೆ, ಯೋಗಕ್ಕೆ ಬರಾಕತ್ತಿ ಎಷ್ಟು ದಿವಸ ಆಯಿತು?
ನಾವು ಬರಾಕತ್ರಿ ಒಂದು ವರ್ಷ ಆತು ರೀ.
ಒಂದು ವರ್ಷ ಆಯ್ತು.
ಒಂದು ವರ್ಷ ಆತು.
ಏನು ಲಾಭ ಅದಾವ ನಿಮ್ಗೆ ಇದರಿಂದ?
ನಮ್ಗೆ ರೀ ನಡ ಹೊಡಿತೈತೆ ರೀ, ಕಮ್ಮಿ ಆಯ್ತು ರೀ.
ಹಾಂ,
ಕಾಲು ಸ್ವಲ್ಪ ತೇಕ್ ಬಂದು ಆಕತ್ರಿ ಸ್ವಲ್ಪ ಸ್ವಲ್ಪ.
ನಡ ಹೊಡಿಯೋದು ಕಡಿಮೆ, ತೇಗ್ ಬಂದ ಸ್ವಲ್ಪ ಇದು ಕಮ್ಮಿ ಆಗೈತಿ.
ಹ್ಞೂ, ಇಲ್ಲಿ ಬಂದು ಸ್ವಲ್ಪ ಇಲ್ಲಿ ಬಂದಿಂದ ಕಮ್ಮಿ ಆಗೈತೆ ರೀ, ಕಮ್ಮಿ ಆಗೈತಿ.
ಯೋಗದಿಂದ ಇನ್ನೊಂದು ಮತ್ತೆ ಸಮಸ್ಯೆ ಉದ್ಭವ ಆಗಿದ್ದು ಕಡಿಮೆ ಆಗತ್ತಂತ, ತೇಕು ಐತಿ ಸ್ವಲ್ಪ ಕಡಿಮೆ ಆಗ್ಬರ್ತೈತಿ.
ಹಾಂ, ತೇಕ್ ಒಂದು ಸ್ವಲ್ಪ ಇದೆ ರೀ. ಹಾಂ ಹಾಂ, ಸ್ವಲ್ಪ ತೇಕ್ ಅದ ರೀ.
ಹಾಂ, ಕಮ್ಮಿ ಆಗೈತಿ.
ಇಲ್ಲಿ ಬಂದಿದ್ದು ಕಮ್ಮಿ ಆಗೈತೆ ನಮ್ಗೆ. ಹ್ಞೂ, ನಮ್ಗೆ ಬರಾಕತ್ತಿ ರೂಢಿ ಆಗ್ಬಿಟ್ಟೈತೆ ರೀ ಬರಾಕತ್ತಿ.
ಓಕೆ, ಸೊ ನೈಸ್. ಓಕೆ, ತಪ್ಪಿಸ್ಕೋಬೇಡ್ರಿ, ದಿನ ಬರ್ರಿ.
ಹ್ಞೂ, ಬರ್ತೇವೆ ರೀ. ಹ್ಞೂ ಹ್ಞೂ ಹ್ಞೂ, ಧನ್ಯವಾದ.
ಧನ್ಯವಾದಗಳು ನಿಮಗೆ. ಅಮ್ಮ ನಮಸ್ತೆ, ಹೆಂಗದೀರಿ?
ಆರಾಮದೀವಿ ನೋಡಿರಿ.
ಆರಾಮದಿರಿ?
ನೀವು ಆರಾಮದಿರಿ?
ಓಕೆ, ನಾವು ಆರಾಮದೀವಿ. ನಿಮ್ಮ ಹೆಸರು?
ನನ್ನ ಹೆಸರು ಸಂಗವ್ವ ಮುಗುಳಿ ರೀ.
ಮುಗುಳು. ಓಕೆ, ನೀವು ಯೋಗಕ್ಕೆ ಬರಕ್ಕೆ ಎಷ್ಟು ದಿವಸ ಆಯಿತು?
ಬರಕತ್ತಿಂದ ಆರು ಏಳು ತಿಂಗಳು ಆತು ರೀ.
ಆರು ಏಳು ತಿಂಗಳಾಯ್ತು.
ಹ್ಞೂ
ಓಕೆ, ಯೋಗದಿಂದ ಏನು ಲಾಭ ಆಗ್ಯಾವ ನಿಮ್ಗೆ?
ಯೋಗದಿಂದ ನಮ್ಮ ಕೈ ಕಾಲು ಭಾಳ ನೋಸ್ತಿದ್ದವು ರೀ, ಕಡಿಮೆ ಆಗ್ಯಾವೆ ರೀ.
ಕಡಿಮೆ ಆಗ್ಯಾವ.
ಹ್ಞೂ ರೀ.
ಓಕೆ,
ಸ್ವಲ್ಪ ನನಗೂ ಸಿಟ್ಟು ಬರ್ತಿತ್ತು ರೀ, ಸ್ವಲ್ಪ ಸಿಟ್ಟು ಕಡಿಮೆ ಆಗೈತೆ ರೀ.
ಸಿಟ್ಟು ಕಡಿಮೆ ನಿಮ್ಮ ಮುಖದ ಮೇಲೆ ಗೊತ್ತಾಗ್ತೈತೆ, ಈಗ ಮುಗುಳ್ನಗೆ ಬಂತಲ್ಲ, ಸಿಟ್ಟು ಕಡಿಮೆ ಆಗ್ಬಿಡುತ್ತೆ.
ಕಡಿಮೆ ಆಗೈತೆ ರೀ.
ಓಕೆ ಓಕೆ, ಧನ್ಯವಾದಗಳು ನಿಮಗೆ.
ಆರಾಮ ಇಲ್ಲಿ ಬರಕತ್ತಿಂದ ಆರಾಮದೇನಿ ರೀ. ಹ್ಞೂ ರೀ. ಧನ್ಯವಾದ.
ಎಲ್ಲ ಯೋಗ ಮಾತೆಯರು ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಂಡಿದ್ದಕ್ಕೆ ಮತ್ತು ನಮ್ಮ ಒಂದು ಚಾನೆಲ್ ಹಂಚಿಕೊಂಡ್ರೆ ತುಂಬಾ ಧನ್ಯವಾದಗಳು. ಎಲ್ಲರೂ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ಅದರಿಂದ ಏನು ಮುಖ್ಯ ಅಂದ್ರೆ ಒಂದೇ ಒಂದು ಏನ್ ಹೇಳ್ರಿ ನೋಡೋಣ, ಅಲ್ಲ ಎಲ್ಲ ಕಡಿಮೆ ಆಗ್ತದೆ. ಅದಕ್ಕೆ ಮೂಲ ಕಾರಣ ಯಾವ್ದು? ಯೋಗ. ಓಕೆ, ಎಲ್ಲಕ್ಕೂ ಈಗ ಎಷ್ಟು ಪ್ರಾಬ್ಲಮ್ ಅದಾವಲ್ಲ ಅಷ್ಟಕ್ಕೂ ಒಂದೇ solution. All problems just one solution, that is yoga. Okay okay Girija madam, ನಿಮ್ಮ ಮನದಾಳ ಮಾತುಗಳನ್ನ ಹಂಚ್ಕೊಳ್ಳಿ.
ನಮಸ್ಕಾರ. ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಯೋಗವನ್ನು ಗುರುತಿಸಿ ಬಂದಿದ್ದಕ್ಕೆ ಯೂಟ್ಯೂಬ್ ಚಾನಲ್ನವರಿಗೆ ಧನ್ಯವಾದವನ್ನು ಹೇಳ್ತೀವಿ. ಆನಂತರ ಯೂಟ್ಯೂಬ್ ಚಾನಲ್ ಮಾಡಿದಂಥ ನಿರೂಪಕರಿಗೆ ಎಲ್ಲರಿಗೂ ಕೂಡ ನಮ್ಮ ಯೋಗ ಮಾತೆಯರಿಂದ ಧನ್ಯವಾದವನ್ನು ಸಲ್ಲಿಸ್ತೀವಿ. ನಾವು ಯೋಗ ಮಾಡಾಕತ್ತಿ ಒಂಬತ್ತು ವರ್ಷ ಆಯ್ತು. ಒಂಬತ್ತು ವರ್ಷದಲ್ಲಿ ನಾವು ಮೊದಲಿಗೆ ಬಸವರಾಜ್ ಬೊಂಬ್ಳೆ ಡಾಕ್ಟರ್ ಅಂತ ನಡೆಸ್ಕೊಂಡು ಹೋದ್ರು. ಅವ್ರ ನಂತರ ಜ್ಯೋತಿ ಅವ್ರು ಬಂದರು. ಆನಂತರ ಈಗ ನಾನು ನಡೆಸ್ಕೊಡಾಕತ್ತಿ ನಾಲ್ಕು ವರ್ಷ ಆಯ್ತು. ಈಗ ನಮಗೆ ಜಾಗ ಕೊಟ್ಟಂತ ಮಿಣಿಸಿಗಿ ಅವರಿಗೆ ಕೂಡ ನಮ್ಮ ಯೋಗ ಮಾತೆಯರಿಂದ ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತೇವೆ. ನಾವು ಯೋಗ ಮಾತೆಯಿಂದ ಆನಂತರ ಇಲ್ಲೇ ಯೋಗಕ್ಕೆ ಬರ್ತೀವಿ, ಎಲ್ಲ ನಡ್ಸ್ಕೊಂಡು ಹೋಗ್ತೀವಿ. ನನಗೆ ಅಲರ್ಜಿ ಪ್ರಾಬ್ಲಮ್ ಇತ್ತು. ಅಲರ್ಜಿ ಪ್ರಾಬ್ಲಮಿಂದ ಈಗ ನಿರ್ಮುಕ್ತವಾಗಿನಿ. ಥಂಡಿ ಬಂದ್ರೆ ಹೊರಗೆ ಬರ್ತಿದ್ದಿಲ್ಲ, ಆನಂತರ ಅದು ಕಡಿಮೆ ಆಗೈತಿ. ಇಲ್ಲೇ ಸಿಟ್ಟು ಏಕಾಗ್ರತೆಯನ್ನ ಗಳಿಸ್ಕೊಂಡಿವಿ ನಾವೆಲ್ಲರೂ. ಎಲ್ಲರಿಂದ ಫ್ರೆಂಡ್ಶಿಪ್ ಆತು. ಒಬ್ರ ಜೋಡಿ ನಾವು ಮಾತಾಡ್ತಿದ್ದಿಲ್ಲ ವಿಶೇಷ ಹೆಚ್ಚು. ಈಗ ಎಲ್ಲಾರ ಜೋಡಿ ಮಾತಾಡ್ತೀವಿ. ಎಲ್ಲೋ ಮಾತಾಡೋ ಸಂದರ್ಭ ಬಂದ್ರೆ ವೇದಿಕೆ ಮೇಲೆ ಸಹಿತ ಹತ್ತುವಂತ ಶಕ್ತಿಯನ್ನ ಯೋಗ ಕೊಟ್ಟದ. ಇದರಿಂದ ವಾಗಿ ಎಲ್ಲರಿಗೂ ಧನ್ಯವಾದವನ್ನ ಹೇಳ್ತೇವೆ. ಯೂಟ್ಯೂಬ್ ಚಾನಲ್ನವ್ರಿಗೆ, ಆಮೇಲೆ ವಾಣಿ ಮೇಡಮ್ ಅವ್ರಿಗೆ ಬಂದಿರಂತ ಅವ್ರಿಗೆ ಯೋಗ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದ.
ಇಲ್ಲಿ ನಮ್ಮ ಭಾವೈಕ್ಯತೆಯನ್ನು ಯೋಗ ಮಾತೆಯರಲ್ಲಿ ಒಂದು ಗಂಗಮ್ಮ ಅಕ್ಕವ್ರು ಒಂದು ಸಾಂಗ್ ಹಾಡ್ತೀವಿ ಅಂತ ಹೇಳ್ಯಾರ. ಒಂದು ಹಾಡ್ಸೋಣ್ರಿ ಎಲ್ಲರೂ ಕೂಡಿ. ನಿಮ್ಗೇನ ಇದಿಲ್ಲಲ್ಲ, ಸಮಯ ಐತಲ್ರಿ? Okay okay.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಸಮೃತದ ಸವಿದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ಈ ನಾಲ್ಕು ದಿನದ ಬದುಕಿನಲ್ಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಅರಿಯದಾದೆನು ನಮ್ಮೊಳಗೆ, ಅರಿಯದಾದೆನು ನಮ್ಮೊಳಗೆ, ಅರಿಯದಾದೆನು ನಮ್ಮೊಳಗೆ.
ಧನ್ಯವಾದಗಳು ನಿಮಗೆ. ಇದು ಜಿ ಎಸ್ ಶಿವರುದ್ರಪ್ಪನವ್ರು ಬರೆದಂಥ ಕವಿತೆ ಇದು. ಇದ್ರೊಳಗೆ ಎಷ್ಟು ಅರ್ಥ ಐತೆ ಅಂದ್ರೆ, ನೀವೇನು ಹೇಳಿದ್ರೆ ಎಲ್ಲರೂ ನಮ್ಮ ಫ್ರೆಂಡ್ಶಿಪ್ ಸಿಕ್ಕೈತಿ ಅದನ್ನ, ಇದಕ್ಕೆ ಅದಕ್ಕೊಂದು ಸೂಚನೆ ಇದೆ ಒಂದು ಕವಿತೆ ಅಂತಂದ್ರೆ. ನಮ್ಮೊಳಗೆ ನಾವಿದ್ರೆ ಏನ್ರ ಒಂದು ಸ್ವಲ್ಪ ಸಿಟ್ಟು ಮಾಡ್ಕೊಂಡು ನಮ್ಮ ಮನಸ್ಸಿಂದ ನಾವು ದೂರ ಆಗ್ಬಿಡ್ತೀವಲ್ಲ ಫ್ರೆಂಡ್ಸ್. ನಾನು ಕೂಡ ಹಂಗನ, ಆದ್ರೆ ನನಗೆ ಬದಲಾಗಿನಿ, ಹಂಗೆ ನೀವು ಬದಲಾಗ್ರಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಸ್ವಲ್ಪ ಏನಾರ ಮುನಿಸ್ ಬಂದ ತಕ್ಷಣ ಅವ್ರ ಜೊತೆ ಮಾತು ಬಿಟ್ಟು ಬಿಡೋದು. ಸ್ವಲ್ಪ ಈ ಥರ ಯೋಗ ಟೀಮ್ನಾಗ ಯಾವತ್ತೂ ಆಗ್ಬಾರ್ದು ಅಂತ ಕೇಳ್ಕೊತೀನಿ. ಯಾಕಂದ್ರೆ ಇದು ಇದು ಭಾವೈಕ್ಯತೆ ಅಂದ್ರೆ ಎಲ್ಲರೂ ನಾವೆಲ್ಲ ಒಂದು ಅಂತಂದು, ನಾವೆಲ್ಲ ಏನಾಗ್ಲಿ ನಾವೆಲ್ಲ ಒಂದು, ನಾವೆಂದು ಮುಂದೆ, ನಾವೆಲ್ಲರೂ ಕೂಡ ಒಟ್ಟಿಗೆ ಸಾಗಿಬಿಡೋಣ ಅಂತಂದು ಹೇಳ್ತೀನಿ ಇದರ ನಂತರ. ನೆಕ್ಸ್ಟು ಇಂಥ ಒಂದು ನಮಗೊಂದು ಸಮಯ ಕೊಟ್ಟಿರಿ ನೀವು, ನಮ್ಮ ಯೂಟ್ಯೂಬ್ ಚಾನಲ್ ಬಂದು ಸಮಯ ಕೊಟ್ಟಿರಿ.
ಯೋಗ ಆರೋಗ್ಯದ ಸಲುವಾಗಿ ತುಂಬಾ ಮುಖ್ಯವಾಗಿದೆ. ಎವರ್ಗ್ರೀನ್ ಯೋಗ ಟೀಮ್ನವ್ರಿಗೂ, ಗಿರಿಜಾ ಮೇಡಮ್ನವ್ರಿಗೂ ಮತ್ತು ಎಲ್ಲ ಯೋಗ ಮಾಸ್ಟರ್ಗೂ ನಾನು ಧನ್ಯವಾದಗಳನ್ನು ಅರ್ಪಿಸೋಕೆ ಇಷ್ಟಪಡ್ತೀನಿ. ಹೀಗೆ ಎಲ್ಲರಿಗೂ ವಿಡಿಯೋ ನೋಡಿದಂತ ಎಲ್ಲರಿಗೂ ಒಂದು ಕಿವಿ ಮಾತು, ನಮ್ಮ ಕೆರೂರಲ್ಲಿ ಯೋಗ ಟೀಮ್ ನಡೆದಿದೆ. ಹಂಗೆ ನಿಮ್ಮ ನಿಮ್ಮ ಊರಲ್ಲಿನೂ ಎಲ್ಲರೂ ಈ ತರ ಒಂದು ನಮ್ಮ ಯೋಗ ಮಾಸ್ಟರ್ ಹೆಂಗ್ ಮಾಡ್ತಾರಲ್ಲ ಹಂಗ ನೀವು ನಿಮ್ಮ ಊರಲ್ಲಿ ಒಂದು ಯೋಗ ಟೀಮ್ ಅಂತ ಮಾಡ್ಕೊರಿ. ಬೆಳಗ್ಗೆ ಒಂದ್ ಸ್ವಲ್ಪ ಸಮಯ ಕೊಡ್ರಿ ಅದಕ್ಕ. ಏನ್ ಬಾಳಿಲ್ಲ, ಒಂದ್ ತಾಸ್ನಲ್ಲಿ ಬಾಳ ಒಂದ್ ಹತ್ತು ನಿಮಿಷ, ಬಾಳ ಅಂದ್ರೆ ಹದಿನೈದು ನಿಮಿಷ ಇಷ್ಟ. ಓಕೆ, ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಬೆಲ್ ಐಕನ್ನ ಪ್ರೆಸ್ ಮಾಡ್ರಿ. Okay, thanks for watching. ಹಾಗೆ ಯೋಗಾದನ್ನ ಒಂದು ಮಂತ್ರನ ಗಿರಿಜಾಕರ್ ಕಡೆ ಹೇಳ್ಸೋಣಂತಕ. ಯೋಗ ಮುಗಿಸುವಾಗ ಶಾಂತಿ ಮಂತ್ರನ ಹೇಳ್ತಾರಲ್ಲ, ಹೇಳ್ತಾನೆ ಫ್ರೆಂಡ್ಸ್? ಓಕೆ, ಒಟ್ಟೆ ಒಟ್ಟಾರೆ ಹೇಳ್ತಾರಂದ್ರೆ.
ಹರಿ ಓಂ. ಕತ್ತು ಬೆನ್ನು ನೇರವಾಗಿರಲಿ. ಶಾಂತಿ ಮಂತ್ರ ಹೇಳಿ ಮುಗಿಸಿಬಿಡಕ್ಕೆ. ಸರ್ವೇ ಭವಂತು ಸುಖಿನಃ, ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
Okay friends, thanks for watching.